ಹಾಯ್, ನಮಸ್ಕಾರ ಎಲ್ರಿಗೂ. ಏನಿವತ್ತು ಏನೋ ಕಟ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಸೊ ನಿಮಗೆಲ್ಲ ಇದು ಏನು ಅಂತ ಗೊತ್ತಿರುತ್ತೆ, ಕರಾವಳಿ ಸೈಡಲ್ಲಿರೋರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಏನು ಇದು ಅಂತ ಹೇಳ್ಬಿಟ್ಟು. ಇನ್ನೂ ಇವಾಗೆಲ್ಲ ಇದು ಫೇಮಸ್ ಆಗಿದೆ, ಎಲ್ಲರಿಗೂ ಗೊತ್ತಿರುತ್ತೆ. ಮರುವಾಯಿ ಅಂತ ಹೇಳ್ತೀವಿ, ಆಮೇಲೆ ನಮ್ಮ ಕೊಂಕಣಿಲಿ ಕುಬ್ಬೆ ಅಂತ ಹೇಳ್ತೀವಿ. ಸೊ ಇದ್ರ ಸುಕ್ಕ ಮಾಡೋದು ಹೇಗೆ ಅಂತ ನೋಡೋಣ ಇವತ್ತು. ಕಟ್ ಮಾಡೋದು ಹೇಗೆ ಅಂತಲೂ ಕೂಡ ಹೇಳ್ಕೊಡ್ತೀನಿ. ಸೊ ಫಸ್ಟಿಗೆ ಈ ಥರ ಓಪನ್ ಇರುತ್ತಲ್ವ, ಈ ಥರ ಇರುತ್ತಲ್ವ, ಈ ಎರಡು ಕಡೆ ಮುಖ ನೋಡ್ಕೊಳ್ಳಿ. ಇದು ಸ್ವಲ್ಪ ಚೂಪಾಗಿದೆ, ಇದು ಸ್ವಲ್ಪ ಓಪನ್ ಥರ ಬರುತ್ತೆ. ಸೊ ಇಲ್ಲಿಂದ ಓಪನ್ ಮಾಡ್ಕೋಬೇಕು, ಓಕೆನಾ? ಸೊ ಈ ಥರ ಈ ಥರ ಈ ಥರ ಓಪನ್ ಮಾಡಿಕೊಂಡು ಸ್ವಲ್ಪ ಎರಡನ್ನು ಈ ಥರ ಓಪನ್ ಮಾಡ್ಕೊಬೇಕು. ಆಮೇಲೆ ಇದು ಹಿಂಗೆ ಓಪನ್ ಆದಮೇಲೆ ಟ್ವಿಸ್ಟ್ ಮಾಡಬೇಕು ಈ ಥರ. ಇದನ್ನು ಒಂದರಲ್ಲೇ ಹಾಕಬೇಕು ಅಂದರೆ ಈ ಥರ ಟ್ವಿಸ್ಟ್ ಮಾಡ್ಕೊಬೇಕು, ಆವಾಗ ಮಾಂಸ ಒಂದರಲ್ಲೇ ಬರುತ್ತೆ ನೋಡಿ. ಇವಾಗ ಇನ್ನೊಂದು ತೋರಿಸ್ತೀನಿ. ಹಿಂಗೆ ಓಪನ್ ಆಯ್ತಲ್ವ, ಇವಾಗ ಹಿಂಗೆ ಇದನ್ನು ಟ್ವಿಸ್ಟ್ ಮಾಡಬೇಕು. ಹಿಂಗೆ ಇದನ್ನು ಹಿಂಗೆ ಮಾಡಿ ಹಿಂಗೆ ಟ್ವಿಸ್ಟ್ ಮಾಡಬೇಕು. ಗೊತ್ತಾಯ್ತಲ್ವಾ ಹೇಗೆ ಮಾಡೋದು ಅಂತ? ಮೊದಲೆಲ್ಲ ತುಂಬ ಮಾಡ್ತಾ ಇದ್ವಿ, ಇವಾಗ ಸ್ವಲ್ಪ ಪ್ರಾಕ್ಟೀಸ್ ಹೋಗ್ಬಿಟ್ಟಿದೆ, ಸೊ ಅದಕ್ಕೆ ಸ್ವಲ್ಪ ಸ್ಲೋ ಆಗ್ತಾ ಇದೆ. ಇದು ಎಷ್ಟು ಜನರಿಗೆ ಇಷ್ಟ ಫ್ರೆಂಡ್ಸ್? ಇದು ನಿಮ್ಮ ಕಡೆಗೆ ಏನಂತ ಏನಂತ ಹೇಳ್ತಾರೆ ಇದು ನಿಮ್ಮ ಕಡೆಗೆ ಅಂತ ಕಮೆಂಟ್ ಮಾಡಿ, ಓಕೆನಾ? ನಮ್ಮ ನನಗೆ ಒಂದು ಎರಡೇ ಲ್ಯಾಂಗ್ವೇಜಲ್ಲಿ ಗೊತ್ತು, ಬಟ್ ಮತ್ತು ಬೇರೆ ಕಡೆ ಎಲ್ಲ ಹೇಗೆ ಹೇಳ್ತಾರೆ ಅಂತ ಗೊತ್ತಿಲ್ಲ. ಇದು ತುಂಬ ಹೀಟು, ತಿಂದರೆ ಮಾತ್ರ ಸರ್ರಿ ಪಿಂಪಲ್ಸ್ ಆಗುತ್ತೆ ಹೀಟ್ ಬಾಡಿ ಇರೋರಿಗೆ. ಸೊ ಇದನ್ನು ತಿಂದಮೇಲೆ ನಾನು ಎಳ್ನೀರು ಕುಡಿಲೇಬೇಕು. ಆದರೆ ತುಂಬ ಟೇಸ್ಟಿ ಇರುತ್ತೆ, ತುಂಬ ಚೆನ್ನಾಗಾಗತ್ತೆ ತಿನ್ನೋಕ್ಕೆ. ಅದರಲ್ಲೂ ನಮ್ಮಮ್ಮ ಮಾಡಿಕೊಟ್ರೆ ಸುಕ್ಕಾನ ಸರಿಯಾಗಿ ಬಾರಿಸೋದೆ. ಇವತ್ತು ನಾನು ಮಾಡ್ತೀನಿ. ಕ್ಯಾಮ್ರಾಮ್ಯಾನ್ ನಗ್ತಾ ಇದ್ದಾರೆ, ಯಾಕಂತ ಗೊತ್ತಿಲ್ಲ. ಏನಾಯಿತು ಕ್ಯಾಮ್ರಾಮ್ಯಾನ್? ಪಾವನಿ ಜೊತೆ Prashwini ಶೇಷಕಾರಿ. ಇವಾಗ ಏನು ಇದನ್ನು ಕಟ್ ಮಾಡೋಕೆ ಹಿಂಗೆ ರೆಡಿ ಆಗಿಬಿಟ್ಟು ಕೂತಿದ್ದೀನಿ ಅಂತ ಅಂದ್ಕೊಂಡ್ರೆ, ನಾನು ಪೇಟೆಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ ಗೈಸ್, ಬಟ್ ಅದೇ ಈ ಥರ ತೋರಿಸ್ತೀಯ ಅಂದರೆ ಮಾಡು ಅಂದರು ನಮ್ಮಮ್ಮ, ಅದಕ್ಕೋಸ್ಕರ ಮಾಡೋಣ ಅಂತ ಅಂದ್ಕೊಂಡು ಕೂತಿದ್ದೀನಿ. ಇವಾಗ ವೀಡಿಯೋ ಮಾ ಇದನ್ನು ಕಟ್ ಮಾಡಿಬಿಟ್ಟು ಹೋಗಿ ಪೇಟೆಗೆ ಹೋಗಿ ಬರಬೇಕು. ಸೊ ಅದು ಬಂದಾದಮೇಲೆ ನೈಟು ಸುಕ್ಕ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡ್ತೀನಿ. ಸೊ ಸೊ ಇದು ಮಾಡಲಿಕ್ಕೆ ಫಸ್ಟ್ ಕೊತ್ತಂಬರಿ ಬೇಕು, ಕಾಳು ಮೆಣಸು, ಜೀರಿಗೆ ಜೀರಿಗೆ ಬೆಳ್ಳುಳ್ಳಿ, ಆಮೇಲೆ ಒಣಮೆಣಸಿನ್ಕಾಯಿ ಒಂದು ಎಂಟು ತಗೊಂಡಿದ್ದೀನಿ ಅಷ್ಟೇ. ಸೊ ಇದನ್ನೆಲ್ಲ ಚೆನ್ನಾಗಿ ತುರಿನ ಒಂದರಲ್ಲೇ ಹಾಫ್ ತಗೊಂಡ್ರೆ ಸಾಕು, ನಮ್ಮದು ಸ್ವಲ್ಪ ಇರೋದ್ರಿಂದ. ಸೊ ಇದಿಷ್ಟನ್ನು ನಮ್ಮನೆಗೆ ಯಾರು ಬಂದಿದ್ದಾರೆ ನೋಡಿ ಫ್ರೆಂಡ್ಸ್, ಪ್ರಿಯಾ. ಅವಳಿಗೆ ಮರ್ಯಾದೆ ಕ್ಯಾಮ್ರಾದಲ್ಲಿ ಕಾಣಿಸ್ಕೊಳ್ಳೋಕ್ಕೆ. ಇಷ್ಟಾದರೂ ಸಾಕು. ಸೊ ಇವಾಗ ಕಾಯಿ ತುರಿ ಹಾಕೋಣ ಅಷ್ಟೇ. ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಹಾಕೋಣ. ಹ್ಞೂ ಹ್ಞೂ ವಾಶ್ ಇವಾಗ ಕ್ಲೀನಾಗಿ ಒಂದು ತ್ರೀ ಟೈಮ್ಸ್ ವಾಶ್ ಮಾಡ್ಕೊಳ್ಳೋಣ ಇದನ್ನ. ಜೋರು ಜೋರಾಗಿ ವಾಶ್ ಮಾಡಬಾರ್ದು, ಅದೆಲ್ಲ ಕಿತ್ತೋಗ್ಬಿಡುತ್ತೆ ಆಮೇಲೆ. ಅದಕ್ಕೆ ಸ್ವಲ್ಪ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಒಂದೂವರೆ ಈರುಳ್ಳಿ, ಒಂದು ಟೊಮೆ ಎರಡು ಟೊಮೆಟೊ, ಮತ್ತಿದು ಮತ್ತು ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿರುವಂಥದ್ದು. ಇವಳು ಓಡೋಡ್ ಹೋಗ್ತಾಳೆ, ಯಾವುದೇ ಒಂದು ವೀಡಿಯೋಗೆ ಬರಲ್ಲ. ಸೊ ನಾವು ಒಂದು ಚಿಕನ್ ಸುಕ್ಕ ಮಾಡಿದ್ವಿ ನೆನಪಿದ್ಯಾ? ಇವಳು ಬಂದಿದ್ಲು ಅವಾಗ, ಇವಳು ನಮಗೆ ಹೆಲ್ಪ್ ಮಾಡಿದ್ಲು. ಇವತ್ತು ಈ ಸುಕ್ಕ ಮಾಡಕ್ ಬಂದಿದ್ದಾಳೆ, ಮರುವಾಯಿ ಸುಕ್ಕ. ಹೋಗ್ತೀಯಾ? ಬಾಯ್. ಓಕೆ ಬಾಯ್. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಸೊ ಚೆನ್ನಾಗಿರುತ್ತೆ ಅದು ಫ್ಲೇವರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ. ಸೊ ಸೊ ಮತ್ತೆ ಗೈಸ್ ಏನು ಸಮಾಚಾರ? ನಾವೇನಂತ ಅಂದ್ಕೊಳ್ತಾ ಇದ್ದೀವಿ ಅಂದರೆ, ಈಗ ನನಗೆ ಕುಕ್ಕಿಂಗಲ್ಲಿ ಜಾಸ್ತಿ ಆಸಕ್ತಿ ಬಂದ್ಬಿಟ್ಟಿದೆ, ಕುಕ್ಕಿಂಗ್ ವೀಡಿಯೋಸ್ಗಳನ್ನ ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ನಮ್ಮದು ಅಕ್ಕ ಎಲ್ಲ ಏನು ಹೇಳಿದ್ರು ಅಂದರೆ, ಕುಕ್ಕಿಂಗ್ಗೆ ಸಪ್ರೇಟಾಗಿ ಚಾನೆಲ್ನ ಕ್ರಿಯೇಟ್ ಮಾಡೋಣ, ಸೊ ಅದರಲ್ಲಿ ಎಲ್ಲ ಕುಕ್ಕಿಂಗ್ ರಿಲೇಟೆಡ್ ವೀಡಿಯೋಸ್ಗಳನ್ನ ಹಾಕೋಣ ಅಂತ ಅಂದರು. ಸೊ ಓಕೆ ಅಂತ ಹೇಳ್ಬಿಟ್ಟು ಇವಾಗ ಸದ್ಯದಲ್ಲೇ ಅದು ಕ್ರಿಯೇಟ್ ಮಾಡುವಂಥ ಒಂದು ಐಡಿಯಾ ಇದೆ. ಸೊ ಕಾರ್ವೀಸ್ ಕುಕ್ಕಿಂಗ್ ಅಡ್ಡ ಅಂತ ಹೇಳ್ಬಿಟ್ಟು, ಸೊ ಅದರಲ್ಲಿ ಎಲ್ಲ ಕರಾವಳಿ ಸೈಡಲ್ಲಿ ಏನೆಲ್ಲ ಮಾಡ್ತೀವಿ ಅನ್ನುವಂಥ ಎಲ್ಲ ಒಂದು ವೀಡಿಯೋಸ್ಗಳು ಅದ್ರಲ್ಲಿ ಬರುತ್ತೆ. ಸೊ ನಾನು ಯೂಶ್ವಲಿ ನನ್ನ ಫ್ರೆಂಡ್ಸ್ಗಳೆಲ್ಲ ನನಗೆ ಹೇಳ್ತಾ ಇರ್ತಾರೆ ಏನು ಅಂದರೆ, ನೀನು ಯಾಕೆ ಕುಕ್ಕಿಂಗ್ ವೀಡಿಯೋಸ್ಗಳನ್ನೇ ಜಾಸ್ತಿ ಮಾಡಬಾರ್ದು, ಯಾಕಂದರೆ ನಿಮ್ಮ ಕಡೆ ಕರಾವಳಿ ಸೈಡಲ್ಲಿ ಮಾಡುವಂಥ ಎಲ್ಲ ಕುಕ್ಕಿಂಗ್ ರಿಲೇಟೆಡ್ ಏನಿರುತ್ತೆ ಸೊ ಅದೆಲ್ಲ ತುಂಬ ಜಾಸ್ತಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮತ್ತು ಅದು ಎಲ್ಲರೂ ನೋಡ್ತಾರೆ, ಜಾಸ್ತಿ ವ್ಯೂಸ್ ಆಗುತ್ತೆ ಅದು. ಸೊ ಅದನ್ನು ಟ್ರೈ ಮಾಡಿ ಅಂತ ಅಂದರು. ಸೊ ಹಾಗಾಗಿ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹೀಗೆ ಸಪೋರ್ಟ್ ಮಾಡಿ. ಸೊ ನನಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಅದೇ ರೀತಿ ಕುಕ್ಕಿಂಗ್ ವೀಡಿಯೋಸ್ಗೂ ಅದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ಟೊಮೆಟೊ ಹಾಕೋಣ, ಟೊಮೆಟೊ ಟೊಮೆಟೊ ಹಾಕೋಣ. ಸೊ ಯಾರಿಗೆಲ್ಲ ಕುಕ್ಕಿಂಗ್ ವೀಡಿಯೋಸ್ಗಳು ಜಾಸ್ತಿ ಬೇಕು ಅಂತ ಅನ್ಸುತ್ತೋ ಕಮೆಂಟ್ ಮಾಡಿ, ಕುಕ್ಕಿಂಗ್ ವೀಡಿಯೋಸ್ ಓಕೆ ಬೇಕು ಸಪ್ರೇಟ್ ವ್ಲಾಗಲ್ಲಿ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಯಾವ್ಯಾವ ಥರ ಕರಾವಳಿ ಸೈಡಲ್ಲಿ ಏನೆಲ್ಲ ಫಿಶ್ ರಿಲೇಟೆಡ್ ಆಗಿರ್ಬೋದು, ಏನೆಲ್ಲ ಚಿಕನ್ ರಿಲೇಟೆಡ್ ಆಗಿರ್ಬೋದು, ಎಲ್ಲ ರೀತಿನೂ ಹಾಕೋಕ್ಕೆ ಟ್ರೈ ಮಾಡ್ತೀವಿ. ಸೊ ಅದೇ ರೀತಿ ತುಂಬ ಜನ ಕೇಳಿದ್ದೀನಿ ಗೈಸ್ ನಾನು, ಎಲ್ಲರೂ ಆಲ್ಮೋಸ್ಟ್ ಕುಕ್ಕಿಂಗ್ ವೀಡಿಯೋಸ್ ಮಾಡ್ತೀಯಾ ನೀನು, ಕುಕ್ಕಿಂಗ್ ವೀಡಿಯೋಸ್ ಮಾಡ್ತೀಯಾ ಅಂತ ಕೇಳ್ತಾರೆ. ವ್ಲಾಗ್ ಮಾಡ್ತೀನಿ ಅಂದ ತಕ್ಷಣ ಕುಕ್ಕಿಂಗ್ ಅಂತ ಕೇಳ್ತಾರೆ. ಸೊ ಅಷ್ಟು ಕುಕ್ಕಿಂಗ್ ರಿಲೇಟೆಡ್, ಕುಕ್ಕಿಂಗ್ಗೆ ಅಡಿಕ್ಟ್ ಆಗಿರೋರು ಇರ್ತಾರೆ, ಅಥವಾ ಅಷ್ಟು ಇಂಟ್ರೆಸ್ಟ್.
ಮತ್ತು ಯಾವುದಾದ್ರೂ ಚಾಲೆಂಜಿಂಗ್ ವೀಡಿಯೋಸ್ಗಳಿದ್ರೆ, ಚಾಲೆಂಜ್ ಮಾಡುವಂಥ ವೀಡಿಯೋಸ್ಗಳಿದ್ರೆ ಯಾವುದಂತ ಸಜೆಸ್ಟ್ ಮಾಡಿ ಗೈಸ್, ಸೊ ಮಾಡೋಣ. ಯಾಕಂದರೆ ಯಾವ ಥರ ವ್ಲಾಗ್ಸ್ ಮಾಡಬೇಕು ಅಂತಲೇ ಕನ್ಫ್ಯೂಷನ್ ಆಗ್ತಾ ಇದೆ ನನಗೆ. ಕುಕ್ಕಿಂಗ್ಗೆ ಸ್ವಲ್ಪ ಜಾಸ್ತಿ ಜನ ಇದು ಮಾಡ್ತಾ ಇದ್ದಾರೆ, ಆಮೇಲೆ ಚಾಲೆಂಜ್ ವೀಡಿಯೋಸ್ ಕೂಡ ಜಾಸ್ತಿ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಅಪ್ರಿಷಿಯೇಟ್ ಅನ್ನೋದಕ್ಕಿಂತ ಹೇಳ್ತಾ ಇದ್ದಾರೆ ಚೆನ್ನಾಗಿ ಬರುತ್ತೆ, ಆ ಥರನೇ ವೀಡಿಯೋಸ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಸೊ ಆಮೇಲೆ ಕೆಲವೊಬ್ರು ಟ್ರಾವೆಲ್ ವೀಡಿಯೋಸ್ನ ಮಾಡು, ಟ್ರಾವೆಲ್ನ ಎಕ್ಸ್ಪ್ಲೋರ್ ಮಾಡು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಇವಾಗ ಮಳೆ ಇರೋದ್ರಿಂದ ನಾನು ಎಲ್ಲೂ ಟ್ರಾವೆಲ್ ಮಾಡೋಕೆ ಆಗ್ತಾ ಇಲ್ಲ, ಮತ್ತು ನಾನು ಊರಿಗೆ ಬಂದ್ಬಿಟ್ಟಿದ್ದೀನಿ. ಸೊ ಎಲ್ಲೂ ಜಾಸ್ತಿ ಹೋಗೋಕ್ಕಾಗ್ತಿಲ್ಲ. ಸೊ ಅವಾಗ ಹಾಗಾಗಿ ಟ್ರಾವೆಲ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ನೀವೇನಾದರೂ ಚಾಲೆಂಜ್ ವೀಡಿಯೋಸ್ಗಳನ್ನ ನನಗೆ ಸಜೆಸ್ಟ್ ಮಾಡಿದ್ರೆ ನಾನು ಆ ಥರ ಚಾಲೆಂಜ್ ವೀಡಿಯೋಸ್ಗಳನ್ನ ಮಾಡ್ತೀನಿ. ಸೊ ಕಮೆಂಟ್ ಮಾಡಿ, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಡಿ ಎಮ್ ಮಾಡಿ, ನಾನು ಅದನ್ನು ಸಜೆಷನ್ನ ತಗೊಳ್ತೀನಿ. ಸೊ ಓಕೆನಾ? ಇಲ್ಲಾಂದರೆ ಕಮೆಂಟ್ ಮಾಡಿ ಹೇಳಿ ನನಗೆ ಯಾವ ಥರ ವೀಡಿಯೋಸ್ ಮಾಡೋದು ಅಂತ. ಹುಷಾರಿಲ್ಲ ಗೈಸ್ ನಮಗೆ, ಒನ್ ವೀಕ್ ಆಯಿತು. ಸೊ ಹಾಗಾಗಿ ವೀಡಿಯೋಸ್ಗಳು ಬರ್ತಾ ಇಲ್ಲ. ಸೊ ಇವಾಗ ಪಾಪ ಪರವಾಗಿಲ್ಲ, ಅದಕ್ಕೆ ಸ್ವಲ್ಪ ಬೊಬ್ಬೆ ಬೊಬ್ಬೆ ಆಗ್ತಿದೆ ಮಾತಾಡುವಾಗ. ಇದು ಯಾಕೆ ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡೋದ್ರಿಂದ ಅದು ಒಂದೊಂದೇ ಶೆಲ್ಸ್ ಇರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಕೋಟಿಂಗ್ ಆಗಿ ಕುತ್ಕೊಳ್ಳುತ್ತೆ. ಸೊ ಅದನ್ನು ತಿನ್ನೋಕೆ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಥರನೂ ಮಾಡ್ತಾರೆ, ಈ ಥರ ಕ ಏನು ಕಾಯಿ ತುರಿ ಎಲ್ಲ ಹಾಕಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಟೊಮೆಟೊ ಈರುಳ್ಳಿ ಅದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಮಸಾಲೆ ಥರ ಮಾಡಿಕೊಂಡು ಮಾಡ್ತಾರೆ. ಬಟ್ ಇದು ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಟ್ರೈ ಮಾಡಿ ನೋಡಿ ಒಂದ್ಸಲ ಮನೇಲಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಇದನ್ನು ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು, ಓಕೆನಾ? ಅಲ್ಲಿ ತನಕ ಅದು ಇದಾಗುತ್ತೆ ಕರೆಕ್ಟಾಗಿ. ಸೊ ಇವಾಗ ನೀರು ಹಾಕೋಣ ಸ್ವಲ್ಪ.
ಸೊ ಇಷ್ಟೇ ಗೈಸ್, ಇವಾಗ ಅದು ಕುದಿ ಬಂದುಬಿಟ್ರೆ ಮುಗೀತು. ಅಲ್ಲಿಗೆ ಒಂದೆರಡು ಕುದಿ ಬಂದುಬಿಟ್ರೆ ಅಲ್ಲಿಗೆ ಏನು ಮರ್ವಾಯಿ ಸುಕ್ಕ ರೆಡಿ ಆಗತ್ತೆ. ಇಷ್ಟೇ ಸಿಂಪಲಾಗಿ ಮಾಡುವಂಥದ್ದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. So thank you so much.